ನಮಸ್ಕಾರ, ಸ್ವಾಗತ ಮಾಡಿದೆ ನಮ್ಮದು Kesaria Textile Company. ಸ್ನೇಹಿತರೆ, ಇವತ್ತು ನಾವು ತಗೊಂಡ್ಬಂದಿದ್ದೀವಿ ಫ್ಯಾನ್ಸಿ ಲೂಸ್ ಪ್ರಿಂಟ್ ಸಾರಿ. ಅಂದ್ರೆ ಲೂಸ್ ಪ್ರಿಂಟ್ ಅಂದ್ರೆ ಡೆಲಿವರಿ ಪ್ರಿಂಟೆಡ್ ಅಲ್ಲಿ ಸ್ವಲ್ಪ ಫ್ಯಾನ್ಸಿ ಕಾನ್ಸೆಪ್ಟ್. ಯಾಕೆಂದ್ರೆ ನಮ್ಮ Kesaria Textile Company ನೋಡ್ಬೋದು, ಆ ಕೊನೆಯಿಂದ ಆ ಕೊನೆವರೆಗೂ ನಿಮಗೆ ಪೂರ್ತಿ ಸಾರೀಸ್ ಟು ಸಾರೀಸ್ ಇದೆ. ಈ ಸೈಡ್ ಇಂದ ಸ್ಟಾರ್ಟ್ ಆಗೋದು ನೋಡ್ಬೋದು ನಮ್ದು ಲೂಸ್ ಪ್ರಿಂಟ್, ಆಮೇಲೆ ನಿಮಗೆ ಫ್ಯಾನ್ಸಿ ಲೂಸ್ ಪ್ರಿಂಟ್, ಈ ತರ ಪೂರ್ತಿ ನೋಡ್ಬೋದು. ನಿಮಗೆ ಫುಲ್ ಕೊನೆವರೆಗೂ ನಿಮಗೆ ಫುಲ್ ಸೆಕ್ಷನ್ ಇದೆ. ಟೋಟಲ್ ನಿಮಗೆ 20-22 ಸೆಕ್ಷನ್ ಇದೆ. ಯಾಕೆಂದ್ರೆ Kesaria Textile Company ನೀವು ನೋಡ್ಬೋದು ವಿಡಿಯೋಸ್ದಲ್ಲಿ ಎಷ್ಟು ದೊಡ್ಡ ಅಂಗಡಿ ಇದೆ ಅಂದ್ರೆ Surat ಲ್ಲಿ ದೊಡ್ಡ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ. ಇಲ್ಲಿ ನಿಮಗೆ ವುಮೆನ್ಸ್ದು all item, sarees, kurtis, dress material, suit, Pakistani suit, ಈ ತರ kurtis varieties, lehenga, blouse piece, petticoat ಎಲ್ಲ ತರದ್ದು ಒಂದೇ ಜಾಗದಲ್ಲಿ ನಿಮಗೆ Kesaria Textile Company ನಿಮಗೆ ಎಲ್ಲ ತರದ್ದು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ಗೆ ಸ್ನೇಹಿತರೆ ನಿಮಗೆ ಸಿಗೋದು. ಈ ಸೆಕ್ಷನ್, ಈ ವಿಡಿಯೋ ಇವಾಗ ತೋರಿಸ್ತಾ ಇದೀನಿ ನಿಮಗೆ ಫ್ಯಾನ್ಸಿ ಲೂಸ್ ಪ್ರಿಂಟ್ ಸ್ಯಾರೀಸ್. ಅಂದ್ರೆ ಲೂಸ್ ಪ್ರಿಂಟ್ ಅಲ್ಲಿ ಡೆಲಿವರಿ printed sarees ಬರೋದು ಬರೀ 61 ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನಿಮಗೆ 100 ರೂಪಾಯಿ, 105 ರೂಪಾಯಿ, 135 ರೂಪಾಯಿ, 160 ರೂಪಾಯಿ ಈ ತರ ಫ್ಯಾನ್ಸಿ ಲೂಸ್ ಮೇಲೆ ಆದ್ಮೇಲೆ ನಿಮಗೆ ಫ್ಯಾನ್ಸಿ ಲೂಸ್ ಅಂದ್ರೆ ಸ್ವಲ್ಪ ನಿಮಗೆ ಹೊಸ ಹೊಸ ಫ್ಯಾನ್ಸಿ ಬಟ್ಟೆ ಅಂದ್ರೆ ಈ ತರ ಜರಿ ಬಾರ್ಡರ್ ಪೈಪಿಂಗ್ ಆಗಲಿ, ಬ್ರಾಸೋ ಫ್ಯಾಬ್ರಿಕ್ ಆಗಲಿ, ಸಿಫೋನ್ ಜಾರ್ಜೆಟ್, ಈ ತರ ಬೇರೆ ಬೇರೆ ರಿನಿಯಲ್ ಫ್ಯಾಬ್ರಿಕ್ ಎಲ್ಲ ತರದ್ದು ಬಟ್ಟೆ ಮೇಲೆ ನಿಮಗೆ ಇವಾಗ ತುಂಬಾ ಡಿಮಾಂಡ್ ಇದೆ. ಟರ್ಕಿ ಸಿಲ್ಕ್, ಕ್ರೇಪ್ ಸಿಲ್ಕ್ ಎಲ್ಲ ತರದ್ದು ವೆರೈಟೀಸ್ ಹೊಸ ಹೊಸ ಫ್ಯಾಬ್ರಿಕ್ ಮೇಲೆ ಹೊಸ ಹೊಸ ಪ್ರಿಂಟೆಡ್ ಅಲ್ಲಿ ನೋಡ್ಬೋದು. ಫುಲ್ ಸ್ಟಾಕ್ ಬಂದಿದೆ ಇವಾಗ. ಯಾಕೆಂದ್ರೆ ಮುಂದೆಗಡೆ ಸೀಸನ್ಗಳು ಬರ್ತಾ ಇದೆಯಾ, ಹಬ್ಬಗಳು ಬರ್ತಾ ಇದೆಯಾ ಅಂದ್ರೆ ಯಾಕೆಂದ್ರೆ ಅದ್ ಮುಂದೆ Kesaria Textile ಹೊಸ ಹೊಸ ಅವರು ಎನಿ ಟೈಮ್ ವೆರೈಟೀಸ್ ನೀವು ಅವರು ಹೊಸ ಹೊಸ ಫ್ಯಾಬ್ರಿಕ್ ಮೇಲೆ ಮಾರ್ಕೆಟ್ ಅಲ್ಲಿ ಯಾವುದು ರನ್ನಿಂಗ್ ಬಿಸ್ನೆಸ್ ಆಲ್ರೆಡಿ ಯಾವುದು ರನ್ನಿಂಗ್ ಫ್ಯಾಬ್ರಿಕ್ ಡಿಮಾಂಡ್ ಇದೆ ಅದೇ ಕಾನ್ಸೆಪ್ಟ್ ಅಲ್ಲಿ ಅವ್ರ ತರ ವೆರೈಟೀಸ್ ನಿಮಗೆ ತುಂಬಾ ಇಲ್ಲಿ ಸಿಕ್ಕೋದು ಸ್ನೇಹಿತರೆ. ವಿಡಿಯೋದಲ್ಲಿ ನೋಡ್ಬೋದು ಅಷ್ಟು ಒಂದು ವೆರೈಟೀಸ್ ಇದೆ. ನೀವು ಇಲ್ಲಿ ಒಂದ್ಸಲಿ ಬಂದ್ರೆ ನಿಮಗೆ ಸಾರೀಸ್ ಅಲ್ಲಿ ಮಾತ್ರ ನಿಮಗೆ ಪ್ರತಿ ಒಂದು ಕೌಂಟರ್ ಅಲ್ಲಿ ನಿಮಗೆ ಮಿನಿಮಮ್ 500 300 ಪ್ಯಾಟರ್ನ್ ನಿಮಗೆ ಇಲ್ಲಿ ಡಿಸೈನ್ಸ್ಗಳು ಸ್ನೇಹಿತರ ಸಿಕ್ಕೋದು ನೋಡ್ಬೋದು. ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಕೇಳೋ ಸ್ಯಾಂಪಲ್ ಇದೆ. ಫುಲ್ ಹೆವಿ ಮೋಸ್ಟ್ ಶಿಫಾನ್ ಅಂತ ಫ್ಯಾಬ್ರಿಕ್ ಇದೆ, ತುಂಬಾ ಚೆನ್ನಾಗಿದೆ. Full multi colour flower print ಜೊತೆ ನೋಡ್ಬೋದು. ಎರಡು ಸೈಡ್ ನಿಮಗೆ ಜರಿ ಬಾರ್ಡರ್ ಕಾನ್ಸೆಪ್ಟ್ ಇದೆ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಈ ತರ ಸೀರೆಸ್ ಡೆಲಿವರ್ ಫ್ಯಾಬ್ರಿಕ್ ಫುಲ್ ನಿಮಗೆ ಪ್ರಾಪರ್ ನಿಮಗೆ full printed and full guaranteed fabric ಇದೆ. ಲೆಂತ್ ಅಂದ್ರೆ ಫುಲ್ ನಿಮಗೆ 630, 630 ವಿತ್ ಬ್ಲೌಸ್ ನಿಮಗೆ ಎಲ್ಲಾ ತರದ್ದು ಫ್ಯಾಬ್ರಿಕ್ ಅಲ್ಲಿ ನಿಮಗೆ ಆಲ್ ಸಾರೀಸ್ ಅಲ್ಲಿ ನಿಮಗೆ ಈ ತರ ಸ್ನೇಹಿತರೆ ಸಿಗೋದು ನೋಡ್ಬೋದು. ಫುಲ್ ಸಾರೀಸ್ ನಿಮಗೆ ಯಾವುದು ಸಾರೀಸ್ ಅಲ್ಲಿ ಲೆಂತ್ ಕಮ್ಮಿ ಬರಲ್ಲ, ಡ್ಯಾಮೇಜ್ ಬರಲ್ಲ, ಗಲೀಜ್ ಆಗಿಲ್ಲದು ಬರಲ್ಲ. ಈ ತರ ನಿಮಗೆ full guaranteed fabric Kesaria Textile ಕಂಪ್ನಿನಲ್ಲಿ ಸ್ನೇಹಿತರೆ ನಿಮಗೆ ಸಿಗೋದು ನೋಡ್ಬೋದು. ಇದು ಸೀರೆದು ಬ್ಲೌಸ್ ಸೇಮ್ ನಿಮಗೆ ಟೋನ್ ಟು ಟೋನ್ ಅಂದ್ರೆ light colour pink colour concept ಇದೆ ಅಂದ್ರೆ ಸ್ವಲ್ಪ ಡಾರ್ಕ್ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಈ ತರ ಬ್ಲೌಸ್ ಕೂಡ ನಿಮಗೆ ಸಿಗೋದು. ಎಲ್ಲ ತರದ್ದು ಸೀರೆ ಫುಲ್ ಪ್ರಿಂಟೆಡ್, ಬ್ಲೌಸ್ ನಿಮಗೆ ಈ ತರ ಪ್ಲೇನ್. ಅದರಲ್ಲಿ ನಿಮಗೆ ಕಲರ್ ಚಾರ್ಟ್ ಅಂದ್ರೆ ನೀವು ಪ್ರತಿ ಒಂದು ಸೀರೆ ಯಾವುದು ಪರ್ಚೇಸ್ ಮಾಡ್ತೀರಾ ಅಂದ್ರೆ ಎಕ್ಸಾಂಪಲ್ ಈ ಸೀರೆ ತೋರಿಸ್ತಿದೆ ಅಂದ್ರೆ ಇದರಲ್ಲಿ ನಿಮಗೆ 4 ಕಲರ್ ಫುಲ್ ನಿಮಗೆ ಈ ತರ ಬ್ಯಾಗ್ ಬರೋದು. ಈ ಬ್ಯಾಗ್ ಅಲ್ಲಿ ನೋಡ್ಬೋದು ನಿಮಗೆ ಈ ತರ full light colour chart, pink, sky blue, lemon yellow and green. ಈ ತರ ನಿಮಗೆ ಫುಲ್ ಇಂಗ್ಲೀಷ್ ಕಲರ್ ಅಂದ್ರೆ ಡಾರ್ಕ್, ಡಸ್ಟಿ ಎಲ್ಲ ತರದ್ದು ಕಲರ್ ಚಾರ್ಟ್ ನಿಮಗೆ ಅವೈಲೇಬಲ್ ಇರುತ್ತೆ. ಬಟ್ ನೀವು ಪರ್ಚೇಸ್ ಮಾಡುವಾಗ ನಿಮಗೆ ಫುಲ್ ಈ ತರ ಸೆಟ್ ವೈಸ್ ಪರ್ಚೇಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ನೋಡ್ಬೋದು, ನಿಮಗೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಸೇಮ್ ಈ ಥರ ಫುಲ್ ಸಿಬೋರಿ ಪ್ರಿಂಟ್, ಈ ಥರ ನಿಮಗೆ ಫ್ಯಾನ್ಸಿ ಫ್ಯಾನ್ಸಿ ಕಾನ್ಸೆಪ್ಟ್. ಅದರಲ್ಲಿ ನಿಮಗೆ ಕಲರ್ ಡಿಸೈನ್ಸ್ ತುಂಬ ಇರುತ್ತೆ. ಈ ಥರ ನಿಮ್ಗೆ ನೋಡ್ಬೋದು ಎಲ್ಲ ಥರದ್ದು ಸೀರೆ. ಇದರಲ್ಲಿ ಈಗ ನಿಮಗೆ ನೋಡ್ಬೋದು ಫಾಯಿಲ್ ಪ್ರಿಂಟ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡ್ಬೋದು. ಈ ಐಟಮ್ಸ್ ಫುಲ್ ಫ್ಯಾನ್ಸಿ ಕಾನ್ಸೆಪ್ಟ್, ಅಂದ್ರೆ ಫ್ಯಾನ್ಸಿ ಪ್ರಿಂಟೆಡ್ ಸಾರೀಸ್ ಸೆಕ್ಷನ್ ಇರೋದು ಇದರಲ್ಲಿ. ಈ ತರ ನಿಮಗೆ ನೋಡ್ಬೋದು ಡಿಜಿಟಲ್ ಪ್ರಿಂಟೆಡ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಈ ತರ ನಿಮಗೆ ವೆರೈಟೀಸ್ ಇದರಲ್ಲಿ ನೋಡ್ಬೋದು. ಬಾರ್ಡರ್ ಅಲ್ಲಿ ನಿಮಗೆ ಫುಲ್ ಫಿಗರ್ ಪ್ರಿಂಟ್ ಡಿಸೈನ್ಸ್ ಇದೆ ಆ ಕಡೆ ಲೇಸ್ಗಳಲ್ಲಿ. ಆಮೇಲೆ ಫುಲ್ ಚೆಕ್ಸ್ ಪ್ಯಾಟರ್ನ್ ಜರಿ ಕಾನ್ಸೆಪ್ಟ್, ಈ ತರ ನಿಮಗೆ ಡಿಸೈನ್ ಸಾರೀಸ್ ಅಲ್ಲಿ ನೋಡ್ಬೋದು ವೆರೈಟೀಸ್. ಆಮೇಲೆ ನೋಡ್ಬೋದು ಈ ತರ ನಿಮಗೆ ಕ್ರೇಪ್ ಟರ್ಕಿದಲ್ಲಿ ನೋಡ್ಬೋದು ನಿಮಗೆ ಈ ತರ ಫ್ಯಾನ್ಸಿ ಕಾನ್ಸೆಪ್ಟ್ ಎಲ್ಲ ತರದ್ದು ನಿಮಗೆ ಎಷ್ಟೋ ಒಂದು ಸೀರೆದಲ್ಲಿ ಅಷ್ಟು ವೆರೈಟೀಸ್ ಇದೆ. ಆಲ್ರೆಡಿ ನಿಮಗೆ ಸೀರೆ ಬಿಸ್ನೆಸ್ ಮಾಡ್ತಾ ಇದೆಯಾ, ಆಲ್ರೆಡಿ ಸೀರೆ ಹೊಸ ಬಿಸ್ನೆಸ್ ಮಾಡಬೇಕು ಅಂದ್ರೆ ಅವ್ರಿಗೆ ಇಲ್ಲಿ ಸೀರೆ ನೋಡ್ಬೋದು. Kesaria Textile Companyನಲ್ಲಿ ಎಷ್ಟು ಒಂದು ಸೀರೆದಲ್ಲಿ ನಿಮಗೆ ವೆರೈಟಿ ಸ್ನೇಹಿತರೆ ನಿಮಗೆ ಸಿಗೋದು. ಇದರ ನೋಡ್ಬೋದು ಫುಲ್ ಡಿಜಿಟಲ್ ಪ್ರಿಂಟ್ ಇಲ್ಲಿ ಈ ತರ ಫ್ಯಾನ್ಸಿ ಫ್ಯಾನ್ಸಿ ಸಾರೀಸ್ ಅಷ್ಟು ಒಂದು ವೆರೈಟೀಸ್ ಇದೆ ಸ್ನೇಹಿತರೆ. ಆಮೇಲೆ ನಿಮಗೆ ಈ ತರ ಚುಂದಡಿ ಬಾಂಧಣಿ ಲೆಹರಿಯಾ ಅಂದ್ರೆ ಈ ತರ ನಿಮಗೆ ಇಲ್ಲಿ ಕಾನ್ಸೆಪ್ಟ್ ಅಲ್ಲಿ ತುಂಬಾ ತುಂಬಾ ಸಾರೀಸ್ ಅಲ್ಲಿ ವೆರೈಟೀಸ್ ಇದೆ. ಈ ತರ ನಿಮಗೆ ನೋಡ್ಬೋದು. ಆಲ್ ಸಾರೀಸ್ ನಾವು ನಿಮಗೆ ತೋರಿಸ್ತಾ ಇದೀವಿ ನೋಡ್ಬೋದು. ಈ ತರ ಲೆಹರಿಯಾ ಬಾಂಧನಿ ಚುಂದಡಿ ಪ್ಯಾಟರ್ನ್, ಈ ತರ ಫ್ಯಾನ್ಸಿ ಫ್ಯಾನ್ಸಿ ಸಾರೀಸ್ ಎಲ್ಲ ತರದ್ದು ಸಾರೀಸ್ ನಿಮಗೆ ಇಲ್ಲಿ ಸಿಗೋದು. ಡೈಲಿ ವೇರ್ ಆಗಲಿ, ಪ್ರಿಂಟೆಡ್ ಆಗಲಿ, ಪ್ರಿಂಟೆಡ್ ಅಲ್ಲಿ ಸಿಲ್ಕ್ ಸಾರೀಸ್, ಬನಾರಸಿ, ಕಾಂಜೀವರಂ ಕಾಟನ್, ಸೂತಿ ಕಾಟನ್, ಫ್ಯಾನ್ಸಿ ಕಾಟನ್ ಎಲ್ಲ ತರದ್ದು ಸಾರೀಸ್ ನಿಮಗೆ ಇಲ್ಲಿ ಸಿಗೋದು ಸ್ನೇಹಿತರೆ. ಆಮೇಲೆ ಇನ್ನೂ ಬಿಟ್ಟ ಐಟಮ್ಸ್ ನಿಮಗೆ ಬ್ಲೌಸ್ ಪೀಸ್, ಪೆಟಿಕೋಟ್, ಫಾಲ್, ಅಸ್ತರ್, ನೈಟ್ ವೇರ್ ಎಲ್ಲ ತರದ್ದು ವೆರೈಟೀಸ್ ನಿಮ್ಗೆ ಒಂದೇ ಜಾಗದಲ್ಲಿ ಸ್ನೇಹಿತರೆ ಸಿಗೋದು. ನೆಕ್ಸ್ಟ್ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಒಂದು ಸಾರಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಬಿಸ್ತು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಫುಲ್ ಫಾಯಿಲ್ ಪ್ರಿಂಟ್ದು. ಇದನ್ನು ತುಂಬಾ ಡಿಮಾಂಡ್ ಇದೆ ಈ ಸಾರೀಸ್ದು. ಫುಲ್ ರನ್ನಿಂಗ್ ಇರುತ್ತೆ, ತುಂಬಾ ಚೆನ್ನಾಗಿದೆ. ಫುಲ್ ನಿಮ್ಗೆ ಈ ಪ್ರಿಂಟ್ ಫುಲ್ ಗ್ಯಾರಂಟೆಡ್ ಇರುತ್ತೆ, ವಾಷಿಂಗ್ ಮಾಡಿದ್ರೆ ಹೋಗಂಗಿಲ್ಲ. ಈ ತರ ನಿಮಗೆ ಫ್ಯಾಬ್ರಿಕ್ ಅಲ್ಲಿ ನಿಮಗೆ ನಾನು ಫುಲ್ ಬಿಚ್ ತೋರಿಸ್ತೀನಿ ನೋಡ್ಬೋದು. ಎಷ್ಟು ಒಂದು ಚೆನ್ನಾಗಿದೆ. ಫುಲ್ ನಿಮಗೆ heavy concept, full foil print ಅಲ್ಲಿ ಬಾರ್ಡರ್ ನೋಡ್ಬೋದು. ಈ ತರ ನಿಮಗೆ ಫುಲ್ ದೊಡ್ಡ ಬಾರ್ಡರ್ ಇರುತ್ತೆ, ಆಮೇಲೆ ಟಾಪ್ ಅಲ್ಲಿ ಸ್ವಲ್ಪ ಚಿಕ್ಕ ಬಾರ್ಡರ್. ಈ ತರ ಆಲ್ ಓವರ್ ಸಾರೀಸ್ ಅಲ್ಲಿ ನಿಮಗೆ ಫುಲ್ ಪ್ರಿಂಟೆಡ್ ಸಿಕ್ಕೋದು ಸ್ನೇಹಿತರೆ. ಈ ತರ ನಿಮಗೆ ನೋಡ್ಬೋದು. ಇದರಲ್ಲಿ ನಿಮಗೆ ಪೂರ್ತಿ ಎಲ್ಲ 6 ಕಲರ್, 8 ಕಲರ್ ಈ ತರ ಶರ್ಟ್ ಇರುತ್ತೆ, ಬೇರೆ ಬೇರೆ ಡಿಸೈನ್ಸ್ ಕೂಡ ಇರುತ್ತೆ. ಎಲ್ಲ ತರದ್ದು ನಿಮಗೆ ವೆರೈಟೀಸ್ ಇಲ್ಲಿ ನೋಡ್ಬೋದು. ಸೀರೆದಲ್ಲಿ ತುಂಬಾ ವೆರೈಟೀಸ್ ಸ್ನೇಹಿತರೆ ನಿಮಗೆ ಇಲ್ಲಿ ಸಿಗೋದು. ಈ ತರ ಆಲ್ ಓವರ್ ಪ್ರಿಂಟ್ ಅಲ್ಲಿ ನಿಮಗೆ ಫುಲ್ ಸ್ನೇಹಿತರೆ ಸೇಮ್ ಟೋನ್ ಟು ಟೋನ್ ನಿಮಗೆ ಅದರಲ್ಲಿ ಬ್ಲೌಸ್ ಕೂಡ ಇರುತ್ತೆ. ಈ ತರ ನಿಮಗೆ ಫುಲ್ ಡಾರ್ಕ್ ಕಲರ್, ನಿಮಗೆ ಈ ತರ ಮಲ್ಟಿ ಕಲರ್ ಬೇಕು ಅಂದ್ರೆ ನೋಡ್ಬೋದು. ಚೆಕ್ಸ್ ಪ್ಯಾಟರ್ನ್ ಇದನ್ನು ತುಂಬಾ ಚೆನ್ನಾಗಿದೆ. ಫುಲ್ ನಿಮಗೆ ಹೆವಿ ಕಾನ್ಸೆಪ್ಟ್ ಅಲ್ಲಿ ಸೇಮ್ ನಿಮಗೆ ಟೋನ್ ಟು ಟೋನ್ ತುಂಬಾ ಚೆನ್ನಾಗಿದೆ. ಬ್ಯೂಟಿಫುಲ್ ಸಾರೀಸ್ ಇದೆ ನೋಡ್ಬೋದು. Wow, pink and green colour combination and yellow border ನೋಡ್ಬೋದು. ಸಾರಿದು ಪಲ್ಲು ಅಂದ್ರೆ ಸೀರೆಗೆ ನೋಡೋ ಈ ತರ ಕಾಂಟ್ರಾಸ್ಟ್ ಇರೋದು. ಆಲ್ ಓವರ್ ಸಾರೀಸ್ ಅಲ್ಲಿ ನಿಮಗೆ ಈ ತರ ಚೆಕ್ಸ್ ಪ್ಯಾಟರ್ನ್ ಡಿಸೈನ್ಸ್ ನಿಮಗೆ ಇಲ್ಲಿ ಸ್ನೇಹಿತರೆ ಸಿಕ್ಕೋದು. ಆಲ್ ಓವರ್ ಡಿಸೈನ್ಸ್ ನಲ್ಲಿ ನೋಡ್ಬೋದು, ಪ್ರಿಂಟೆಡ್ ಅಲ್ಲಿ ನೋಡ್ಬೋದು. ನಿಮಗೆ ಎಲ್ಲಾ ತರದ್ದು ಸಾರೀಸ್ ನಾವು ನಿಮಗೆ ಬಿಚ್ಚಿ ತೋರಿಸ್ತಾ ಇದೆ. ಬಟ್ ಯಾವುದು ನಮ್ಮ Kesaria Textile Companyನಲ್ಲಿ ನಿಮಗೆ ಈ ತರ ಫ್ಯಾಬ್ರಿಕ್ ಕ್ವಾಲಿಟಿ ನಿಮಗೆ ಬೆಸ್ಟ್ ಸಿಗೋದು. ಆರಾಮಾಗಿ ನೀವು ಈ ತರ ಡಬಲ್ ಪ್ರಾಫಿಟ್ ಮಾಡಿಬಿಟ್ಟು ಈ ತರ ಬಿಸ್ನೆಸ್ ಮಾಡ್ಬೋದು. ಈ ಜೊತೆ ನಿಮಗೆ ನೋಡ್ಬೋದು ಇದು ಸೀರೆ ಬ್ಲೌಸ್ ಅಂದ್ರೆ same tone to tone yellow ಕಲರ್ದು ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ನಿಮಗೆ ಈ ತರ ಸ್ನೇಹಿತರೆ ಸಿಕ್ಕೋದು. ಎಲ್ಲ ತರದ್ದು ಸಾರೀಸ್ ಅಲ್ಲಿ ನಿಮಗೆ ಇಲ್ಲಿ ತುಂಬಾ ವೆರೈಟಿ ಸ್ನೇಹಿತರೆ ಸಿಕ್ಕತ್ತೆ. ನೀವು ಶಾಪ್ ವಿಸಿಟ್ ಮಾಡಬೇಕು ನಮ್ಮ ಶಾಪ್ದು ಅಂದ್ರೆ ನಮ್ಮ ಶಾಪ್ ಅಡ್ರೆಸ್ ಇರೋದು 3031 3032 B block 1st floor, Millennium Textile Market, Kamela Darwaja, Ring Road, Surat, Gujarat ಅಲ್ಲಿ. ನೀವು ಬೇಕಂದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕೆ ಆಗಲ್ಲ ಅಂದ್ರೆ ಆನ್ಲೈನ್ ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಆನ್ಲೈನ್ ಸೇಲ್ಸ್ ಟೀಮ್ ಡಿಪಾರ್ಟ್ಮೆಂಟ್ಗೆ ನೀವು ಅವ್ರು ಎಲ್ಲ ಥರದ್ದು ನಿಮಗೆ PDF ಕಳ್ಸ್ಕೊಡ್ತಾರೆ. ನಿಮಗೆ ಯಾವುದು ಸೆಲೆಕ್ಷನ್ ಆಗಿಬಿಟ್ಟು ನೀವು ಆನ್ಲೈನ್ ಬೈ ಮಾಡ್ಬೋದು. COD ಕೂಡ ಫೆಸಿಲಿಟಿ ಅವೈಲೇಬಲ್ ಇದೆ. ಬಟ್ ಮಿನಿಮಮ್ ಆರ್ಡರ್ 10,000ರಿಂದ 15,000ವರೆಗೂ ಸ್ನೇಹಿತರೆ ಇರಬೇಕು. ಈ ಥರ ನೀವು ಆನ್ಲೈನ್ ಪರ್ಚೇಸ್ ನಿಮಗೆ ಫೆಸಿಲಿಟೀಸ್ ಕೂಡ ಸಿಗೋದು ಸ್ನೇಹಿತರೆ. ಈ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕಂದ್ರೆ ಹೊಸ ಹೊಸ ಪ್ರಾಡಕ್ಟ್ ವಿಡಿಯೋಕ್ಕೋಸ್ಕರ ವಿಡಿಯೋಸ್ ತೊಗೊಂಡ್ಬರ್ತೀನಿ, ನಿಮಗೋಸ್ಕರ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅಷ್ಟು ಎಲ್ಲ ವ್ಯೂವರ್ಸ್ಗೆ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।